Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ಎಲ್ಲರ ಮನೆಗೂ ಕೂಡ ಉಪಯೋಗವಾಗುವಂತಹ ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದು ಕೂಡ ಈ ಉಪಯೋಗ ಇಲ್ಲದೆ ಇರೋ ಹಳೆಯದಾದಂತಹ ಟೀ ಶರ್ಟನ್ನು ಯೂಸ್ ಮಾಡಿಕೊಂಡು ನೋಡಿ, ಟೀ ಶರ್ಟ್ಗಳು ಹಳೇದಾಯಿತು ಅಂತಲೋ ಅಥವಾ ಬಣ್ಣ ಬಿಡ್ತು ಅಂತಲೋ ಅಥವಾ ಬೇರೆ ಬಟ್ಟೆಯ ಬಣ್ಣ ಇದಕ್ಕೆ ತಾಗಿದೆ ಅಂತನೋ ಅಥವಾ ನಮಗೆ ಈ ಬಟ್ಟೆ ಹಾಕಿ ಹಾಕಿ ಸಾಕಾಯ್ತಪ್ಪ ಅಥವಾ ಒಂದೆಲ್ಲೋ ಸ್ವಲ್ಪ ಹರಿದೋಗಿದೆ ಅಂತ ಹೇಳಿ ನಾವು ಬಿಟ್ಬಿಡ್ತೀವಿ ಅಲ್ವಾ? ಇಂಥ ಬಟ್ಟೆಗಳನ್ನು ನಾವು ಬೇಡ ಅಂತ ಬಿಸಾಕುವಂತಹ ಬಟ್ಟೆಗಳನ್ನು ಯೂಸ್ ಮಾಡಿಕೊಂಡು ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇ ಎಂಡ್ವರೆಗೂ ನೋಡಿ. ನೀವು ಒಮ್ಮೆ ಈ ಹಳೇದಾದಂತಹ ಟೀ ಶರ್ಟ್ನ ಬಿಸಾಡುವ ಮುಂಚೆ ವಿಡಿಯೋ ನೋಡಿದರೆ ನೀವು ಪದೇ ಪದೇ ನೋಡಿ ಈ ಥರ ಬಟ್ಟೆಗಳನ್ನು ಬಿಸಾಡದೇನೆ ರೀಯೂಸ್ ಮಾಡ್ಕೋತೀರ. ನೋಡಿ, ಮೊದಲನೇದಾಗಿ ನಾನೇನು ಮಾಡ್ತೀನಿ, ಈ ಥರ ಟೀ ಶರ್ಟನ್ನು ಹೀಗೆ ಹಾಸ್ಕೊಂಡ್ಬಿಟ್ಟು ಈ ಸ್ಲೀವ್ಸಿನ ಭಾಗವನ್ನು ಕಟ್ ಮಾಡ್ಕೊಳ್ತೀನಿ. ನೋಡಿ, ಹೀಗೆ ಪೂರ್ತಿ ಟೀ ಶರ್ಟನ್ನು ನೆಲದ ಮೇಲೆ ನಾವು ನೀಟಾಗಿ ಹಾಸ್ಕೊಂಡ್ಬಿಟ್ಟು ಈ ಸ್ಲೀವ್ಸಿನ ಭಾಗವನ್ನು ಎರಡೂ ಬದಿಯಲ್ಲೂ ಕೂಡ ಸ್ಲೀವ್ಸಿನ ಭಾಗವನ್ನು ನೀವು ಕಟ್ ಮಾಡ್ಕೊಂಡು ತೊಗೊಂಡು ಬನ್ನಿ. ನಾನು ತಿಳಿಸ್ಕೊಡೋ ರೀತಿಯಲ್ಲಿ ನೀವು ಇದನ್ನು ಯೂಸ್ ಮಾಡಿದರೆ ವಾವ್ ಅಂತ ಅನ್ನೋದಂತೂ ಗ್ಯಾರಂಟಿ. ನೋಡಿ, ಟೀ ಶರ್ಟನ್ನು ಎರಡೂ ಬದಿಯಲ್ಲೂ ಕೂಡ ನಾನೀಗ ಸ್ಲೀವ್ಸಿನ ಭಾಗದಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಟೀ ಶರ್ಟು ಸ್ವಲ್ಪ ದಪ್ಪವಾಗಿದ್ದರೆ ಹಾಗೆಯೇ ಗಟ್ಟಿ ಬಟ್ಟೆಯದಾಗಿದ್ದರೆ ತುಂಬ ಒಳ್ಳೆಯದು, ಅದು ಹರಿಯೋದಿಲ್ಲ ಬೇಗನೆ. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ದಪ್ಪ ಬಟ್ಟೆ ಇರುವಂತಹ ಗಟ್ಟಿ ಇರುವಂತಹ ಟೀ ಶರ್ಟನ್ನು ನಾನು ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಕ್ಲಾತ್ ಏನಾಗುತ್ತೆ, ನೀವೆಷ್ಟೇ ಅದರ ಮೇಲೆ ಭಾರ ಹಾಕಿದರೂ ಕೂಡ ಇದು ಕಿತ್ತೋಗೋದಿಲ್ಲ ಈಸಿಯಾಗಿ. ಸೊ ನಾನು ಈ ಟೀ ಶರ್ಟನ್ನು ಏನು ಮಾಡಿದ್ದೀನಿ, ಈಗ ಎರಡೂ ಬದಿಯಲ್ಲೂ ಕೂಡ ಸ್ಲೀವ್ಸನ್ನು ಕಟ್ ಮಾಡ್ಕೊಂಡು ಬಂದಿದ್ದೀನಿ ಅಲ್ವಾ. ನೋಡಿ, ನಂತರ ನೀವೇನು ಮಾಡಬೇಕು ಅಂದರೆ, ನೋಡಿ, ಸ್ಲೀವ್ಸನ್ನು ಕಟ್ ಮಾಡಾದಮೇಲೆ ಮೇಲ್ಗಡೆ ಇದೇನು ನಾವು ಕಾಲರ್ ಭಾಗದಲ್ಲಿ ನೋಡಿ ಈ ಥರ ನಾನು ನಿಮ್ಗೆ ವಿಡಿಯೋ ನೋಡ್ತಿದ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಇರುವಂತಹ ಕಾಲರ್ ಭಾಗದಲ್ಲಿ ನಾನು ಈಗ ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಮಗೆ ನೋಡಿ ಈ ರೀತಿ ಪೀಸು ಸಿಗುತ್ತೆ, ಟೀ ಶರ್ಟನ್ನ ಈ ರೀತಿ ಪೀಸು ಸಿಗುತ್ತೆ. ಈಗ ನೀವೇನು ಮಾಡಬೇಕು ಅಂದರೆ ಈ ಟೀ ಶರ್ಟನ್ನು ಉಲ್ಟಾ ಮಾಡ್ಕೊಳ್ಳಿ. ಉಲ್ಟಾ, ಈಗ ಸೀದಾ ಇದೆಯಲ್ಲ ಟೀ ಶರ್ಟು, ಇದನ್ನು ಉಲ್ಟಾ ಮಾಡ್ಕೊಳ್ಳಿ. ನೋಡಿ, ನಾವು ಕಟ್ ಮಾಡ್ಕೊಂಡಿರುವಂತಹ ಟೀ ಶರ್ಟನ್ನು ಹೀಗೆ ಉಲ್ಟಾ ಮಾಡಿಕೊಂಡು ನೀವು ಕೆಳಗಡೆ ಭಾಗದಲ್ಲಿ ನೋಡಿ ಹೀಗೆ ನೋಡಿ ಈ ರೀತಿ ಕೆಳಗಡೆ ಭಾಗ ಏನಿತ್ತಲ್ಲ ಅದನ್ನು ಮೇಲೆ ಇಟ್ಕೊಂಡಿದ್ದೀನಿ. ಹಾಗೆಯೇ ನಾವು ಮೇಲ್ಗಡೆ ಏನು ಕಾಲರ್ ಭಾಗದಲ್ಲಿ ಕಟ್ ಮಾಡಿದ್ವಲ್ಲ ಅದನ್ನು ನಾನಿಲ್ಲಿ ಕೆಳಗಡೆ ಇಟ್ಕೊಂಡ್ಬಿಟ್ಟು ಅದನ್ನು ನಾನೀಗ ನೋಡಿ ಹೀಗೆ ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ನೀವು 2ರಿಂದ 3 ಹೊಲಿಗೆ ಸ್ಟಿಚ್ ಮಾಡಿದರೆ ಒಳ್ಳೆಯದು. ನಂತರ ಇಲ್ಲೇ ನಾವು ಸ್ಲೀವ್ಸಿನ ಭಾಗದಲ್ಲಿ ಹಿಂಗೆ ಕಟ್ ಮಾಡ್ಕೊಂಡಿದ್ವಲ್ಲ ಅಲ್ಲೂ ಕೂಡ ನೀವು ಇದೇ ರೀತಿಯೇ ಇಲ್ಲಿ ಹೊಲಿಗೆ ಹಾಕಬೇಕು ಎಡ್ಜಿಗೆ, ಓಕೆನಾ. ನೀವು ಮಡಚಿ ಹೊಲಿಗೆ ಹಾಕಿದರೂ ಕೂಡ ಒಳ್ಳೆಯದು. ನೋಡಿ ಹೀಗೆ ನಾನು ಪೂರ್ತಿಯಾಗಿ ಇದನ್ನು ಹೊಲಿಗೆ ಹಾಕ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ಹೊಲಿಗೆ ಹಾಕೋದನ್ನು ತೋರಿಸಿದ್ರೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ. ಸೊ ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿ, ಸ್ಲೀವ್ಸಿನ ಭಾಗ ನಾವೇನು ಕಟ್ ಮಾಡಿದ್ವಲ್ಲ ಅಲ್ಲಿ, ಹಾಗೆಯೇ ಮೇಲ್ಗಡೆ ಕಾಲರ್ ಭಾಗದಲ್ಲಿ ಕಟ್ ಮಾಡಿದ್ವಲ್ಲ ಅಲ್ಲಿ, ಎರಡಲ್ಲೂ ಕೂಡ ನಾನು ಎರಡೂ ಬದಿಯಲ್ಲೂ ಕೂಡ ನಾನು ಪೂರ್ತಿಯಾಗಿ 2ರಿಂದ 3 ಹೊಲಿಗೆನ ಹಾಕ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೀವು ನೋಡ್ತಿರ್ಬೋದು ಇವಾಗ ನಾನು ಆಲ್ರೆಡಿ ಹೊಲಿಗೆನ ನೋಡಿ ಈ ರೀತಿ ಹಾಕ್ಕೊಂಡು ಬಂದಾಗಿದೆ. ಈಗ ನೀವೇನು ಮಾಡ್ತೀರಾ, ನೀವು ಉಲ್ಟಾ ಮಾಡಿ ಇಟ್ಕೊಂಡಿದ್ರಲ್ವ ಈ ಟೀ ಶರ್ಟನ್ನು, ಈಗ ಇದನ್ನು ಸೀದಾ ಮಾಡಿ ಇಟ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ಸ್ಲೀವ್ಸಿನ ಭಾಗವನ್ನು ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ ನೋಡಿ, ಅಲ್ಲಿ ನಾನೇನು ಮಾಡ್ತಾ ಇದ್ದೀನಿ, ಈ ಸ್ಲೀವ್ಸಿನ ಎಡ್ಜಿಗೆ ಏನು ನಾವು ದಪ್ಪ ಇತ್ತಲ್ಲ ಅದು ಮಡಚ್ಬಿಟ್ಟು ಹೊಲಿದಿರ್ತಾರಲ್ವ, ಅದನ್ನು ನಾನೀಗ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಕೂಡ ಇಲ್ಲಿ ಬೇಕಾಗತ್ತೆ. ಸೊ ಹಾಗಾಗಿ ಎರಡೂ ಸ್ಲೀವ್ಸಿನ ಬದಿಯಲ್ಲಿ ನಾನು ನೋಡಿ, ನಾವಿಲ್ಲಿ ಮುಂದ್ಗಡೆ ಹೇಗೆ ಮಡಚಿ ಹೊಲಿದಿರೋದಿದೆಯಲ್ಲ ಅಲ್ಲಿ ಮಾತ್ರ ನಾನು ಅದಿಷ್ಟೇ ನನಗೆ ಬೇಕಾಗಿರೋದು. ಸೊ ಎರಡೂ ಸ್ಲೀವ್ಸಲ್ಲೂ ಕೂಡ ಈ ರೀತಿ ಕಟ್ ಮಾಡಿಕೊಂಡು ತಗೊಬರ್ತೀನಿ. ನೋಡಿ, ಇದೇ ರೀತಿಯೇ ಎರಡೂ ಸ್ಲೀವ್ಸಲ್ಲೂ ನಾನು ಹೀಗೆ ಕಟ್ ಮಾಡ್ಕೊಂಡು ಬಂದು ನಂತರ ಇದೇನು ಅಟ್ಯಾಚ್ ಆಗಿದೆಯಲ್ಲ ಅದನ್ನು ನೀವು ಬಿಡಿಸ್ಕೊಳ್ಳಿ. ನೋಡಿ, ಇಲ್ಲಿ ಅಟ್ಯಾಚ್ ಆಗಿದೆಯಲ್ವ ಅದನ್ನು ನೀವು ಕಟ್ ಮಾಡ್ಕೊಂಡ್ಬಿಟ್ಟು ಇದನ್ನು ಓಪನ್ ಮಾಡಿ. ಹೀಗೆ ಓಪನ್ ಮಾಡಿದ ಮೇಲೆ ನಿಮಗೆ ಎರಡು ಹ್ಯಾಂಡಲ್ ಥರ ರೆಡಿ ಆಯ್ತಲ್ವ. ಇದನ್ನು ನೀವು ನಾವೇನು ಮುಂಚೆ ಸ್ಟಿಚ್ ಮಾಡಿ ಇಟ್ಟಿದ್ದೀವಲ್ವ ಈ ಟೀ ಶರ್ಟನ್ನು, ಅದಕ್ಕೆ ಅಟ್ಯಾಚ್ ಮಾಡಬೇಕು. ನೋಡಿ, ಇದನ್ನು ಎರಡು ಕೂಡ ಗಟ್ಟಿಯಾಗಿರೋದ್ರಿಂದ ನಾವು ಇದಕ್ಕೆ ಅಟ್ಯಾಚ್ ಮಾಡೋಣ. ಎಲ್ಲಿ ಅಂತ ಹೇಳಿ ನಾನು ತೋರಿಸ್ತೀನಿ ನೋಡಿ. ಅದಕ್ಕೂ ಮುಂಚೆ ನೀವೇನು ಮಾಡಬೇಕು, ಈ ಟೀ ಶರ್ಟನ್ನು ಫಸ್ಟ್ ಹೀಗೆ ನೀಟಾಗಿ ಹಾಸ್ಕೊಂಡ್ಬಿಟ್ಟು ನೋಡಿ, ನಂತರ ನಾವೀಗ ಕಟ್ ಮಾಡ್ಕೊಂಡಿರುವಂತಹ ಸ್ಟ್ರಿಪ್ಸಲ್ಲಿ ಮಿಡಲ್ನಲ್ಲಿ ಹೀಗೆ ಹಚ್ಚಬೇಕು. ನೋಡಿ, ಇಲ್ಲಿ ಮಿಡಲ್ಲಿಗೆ ಸ್ವಲ್ಪ 1-1.5 ಇಂಚಿನಲ್ಲಿ ಆ ಸೈಡು ಹಾಗೆ ಈ ಸೈಡು ಎರಡೂ ಬದಿಯಲ್ಲೂ ನೀವು ಕರೆಕ್ಟಾಗಿ ಅದನ್ನು ಇಟ್ಕೊಂಡ್ಬಿಟ್ಟು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ನೀವು ವಿಡಿಯೋ ನೋಡ್ತಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಈ ರೀತಿ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ನೀವು ಎರಡೂ ಬದಿಯಲ್ಲೂ ಇದೇ ರೀತಿಯೇ ನೀವು ಹೀಗೆ ಅಟ್ಯಾಚ್ ಮಾಡ್ಕೊಂಡು ತೊಗೊಂಡು ಬನ್ನಿ. ಈಗ ಆಲ್ರೆಡಿ ನಾನು ಇದನ್ನು ಅಟ್ಯಾಚ್ ಮಾಡಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಹೀಗೆ ಅಟ್ಯಾಚ್ ಮಾಡಿದ್ದೀನಿ. ನಂತರ ನೀವು ನೋಡ್ಬೋದು ಇದನ್ನು ಉಲ್ಟಾ ಮಾಡಿ ನಾನು ಅಟ್ಯಾಚ್ ಮಾಡಿದ್ದೀನಿ. ಸೊ ನೆಕ್ಸ್ಟು ಇದು ಉಲ್ಟಾ ಆಗಿರೋದನ್ನು ಸೀದಾ ಮಾಡ್ಕೊಳ್ಳೋಣ. ಇದೇನಕ್ಕಪ್ಪ ಯೂಸ್ ಆಗುತ್ತೆ ಅನ್ನೋದಾದರೆ ನೋಡಿ, ಇದು ಚೀಲದ ಥರ ರೆಡಿ ಆಯಿತು ಅಲ್ವಾ. ಈಗ ನಿಮ್ಮನೇಲಿ ಹಳೆಯದಾಗಿರುವಂತಹ ಬೆಡ್ಶೀಟ್ಗಳಿದ್ದರೆ, ಕರ್ಟನ್ಗಳಿದ್ದರೆ ಅಥವಾ ಹಳೆ ಬಟ್ಟೆಗಳನ್ನು ಎತ್ತಿಡೋದಾಗಿದ್ದರೆ ಈ ಥರ ದೊಡ್ಡದಾಗಿರುವಂತಹ ಚೀಲದಲ್ಲಿ ಹಾಕಿಬಿಟ್ಟು ನೀವು ಆರಾಮಾಗಿ ಮೇಲ್ಗಡೆ ಎತ್ತಿಡ್ಬೋದು. ಆಗ ಧೂಳು ಹಿಡಿಯೋದಿಲ್ಲ. ನೋಡಿ, ಎಷ್ಟು ದೊಡ್ಡದಾಗಿರುವಂತಹ ಚೀಲ ಆರಾಮಾಗಿ ರೆಡಿಯಾಗೋಯ್ತು ಅಂತೇಳಿ ಫಟಾಫಟ್ ಅಂತ ಹೇಳಿ ಕೇವಲ 2ರಿಂದ 3 ನಿಮಿಷದಲ್ಲಿ ನೀವು ಈ ರೀತಿ ದೊಡ್ಡದಾಗಿರುವಂತಹ ಚೀಲನ ರೆಡಿ ಮಾಡಿ ಬಿಡ್ಬೋದು. ಅದು ಕೂಡ ಬೇಡ ಅಂತ ಬಿಸಾಕುವ ಹಳೆಯದಾಗಿರುವಂತಹ ಟೀ ಶರ್ಟನ್ನು ಯೂಸ್ ಮಾಡಿಕೊಂಡು ನೀವು ನೋಡ್ತಿರ್ಬೋದು, ಟೀ ಶರ್ಟಿನ ಕ್ವಾಲಿಟಿ ಚೆನ್ನಾಗಿದೆ, ದಪ್ಪ ಇದೆ, ಬಟ್ಟೆ ಲಡ್ಡಾಗಿಲ್ಲ. ಸೊ ಹಾಗಾಗಿ ಈ ಟೀ ಶರ್ಟು ಬ್ಯಾಗ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದಾಗಿದೆ ಅಂತ ಹೇಳಿ ನಾನು ಇದನ್ನು ದೊಡ್ಡದಾಗಿರುವಂತಹ ಬ್ಯಾಗನ್ನು ರೆಡಿ ಮಾಡಿದ್ದೀನಿ. ನೀವೇನಾದರೂ ಟ್ರಾನ್ಸ್ಫರ್ ಆಗ್ತಾ ಇದ್ದರೆ ಬೆಡ್ಶೀಟ್ಗಳನ್ನು, ಕರ್ಟನ್ಗಳನ್ನು ಇದರಲ್ಲಿ ಸ್ಟೋರ್ ಮಾಡಲಿಕ್ಕೆ ನಿಮಗೆ ಈಸಿ ಆಗುತ್ತೆ. ನೋಡಿ, ತುಂಬಾ ದೊಡ್ಡದಾಗಿರುವಂತಹ ಬ್ಯಾಗ್ ರೆಡಿಯಾಗಿದೆ. ಈಗಂತೂ ಬೇಸಿಗೆಗಾಲ, ಸೊ ಬೆಡ್ಶೀಟ್ಗಳೆಲ್ಲ ಯೂಸ್ ಆಗೋದೇ ಇಲ್ಲ. ಸೊ ಅವನ್ನು ಹಾಗೆ ನೀವು ಮೇಲೆ ಎತ್ತಿಟ್ಟರೆ ಧೂಳು ಹಿಡಿಯೋದಂತೂ ಗ್ಯಾರಂಟಿ, ಅದನ್ನು ಮತ್ತೆ ವಾಶ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಈ ರೀತಿ ಬ್ಯಾಗ್ಗಳನ್ನು ತಯಾರಿಸ್ಬಿಟ್ಟು ನೀವು ಇದ್ರ ಒಳಗಡೆ ಬೆಡ್ಶೀಟ್ ಆಗಲಿ, ಕರ್ಟನ್ಸ್ ಆಗಲಿ, ಎಕ್ಸ್ಟ್ರಾ ಇರುವಂತಹ ಕ್ಲಾತ್ಗಳಾಗಲಿ ಅವುಗಳನ್ನು ನೀವು ಮೇಲ್ಗಡೆ ಎತ್ತಿಡಲಿಕ್ಕೆ ಈ ಥರ ಚೀಲಗಳನ್ನು ನೀವು ಬಳಸಬಹುದು. ನೋಡಿ, ಹಳೆಯದಾಗಿರುವ ಬಟ್ಟೆಗಳನ್ನು ನೀವು ತೆಗೆದಿಡ್ಲಿಕ್ಕೂ ಕೂಡ ಇದನ್ನು ಬಳಸಬಹುದು. ನೋಡಿ, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಯೂಸ್ ಆಗುತ್ತೆ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.